ಅಂದ್ರೆ ಅವರು ಅಲ್ಲಿ ಏನಪ್ಪ ಅಂತಂದ್ರೆ ದಿನನಿತ್ಯ ಏನಪ್ಪ ಅಂತಂದ್ರೆ ಮನವಳ್ಳಿ ಒಳಗೆ ಏನಪ್ಪ ಅಂತಂದ್ರೆ ಯಾರ ಮನೆಯಲ್ಲಿ ಏನಪ್ಪ ವಯಸ್ಸು ದೇವದ ಅನ್ನ ಆಗ್ತದೆ ಅವ್ರ ಮನೆಗೆ ಭಿಕ್ಷಕ್ಕೆ ಹೋಗ್ತಿದ್ರು ಅವರು. ಅಲ್ಲಿ ಹೋಗಿ ಅವ್ರ ಮನೆಯಲ್ಲಿ ಭಿಕ್ಷವನ್ನು ಬೇಡಿ ಆಮೇಲೆ ಆ ಬಂದಂಥ ಭಿಕ್ಷಾ ಅಂದ್ರೆ ಅಪ್ಪ ಅವ್ರ ಶಿಷ್ಯಂದ್ರಿಗೆ ಸಾಕ್ತಿದ್ರು ಅವರು.
ಹ್ಮ್ ಹ್ಮ್
ತಾವು ಒಂದು ವ್ರತ ಮಾಡಿದ್ರು ಅವರು. ಏನಪ್ಪ ಅಂತಂದ್ರೆ ದಿನನಿತ್ಯ ಆಕಳಿಗೆ ಏನಪ್ಪ ಅಂತಂದ್ರೆ ನವಣಕ್ಕಿ ತಿನ್ನಿಸ್ಬೇಕು.
ಹ್ಮ್
ಆ ನವಣಕ್ಕಿ ತಿನ್ನಿಸಿ ಆ ಆಕಳಕ್ಕೆ ಏನಪ್ಪ ಅಂತಂದ್ರೆ ಸಗಣಿ ಹಾಕಿದ ಮೇಲೆ ಆ ಆಕಳದಲ್ಲಿ ಸಗಣಿಯಲ್ಲಿ ಏನಪ್ಪ ನವಣಕ್ಕಿಗಳು ಎಷ್ಟು ಬರ್ತಾವೆ ಅದನ್ನು ಮಲ
ಹ್ಮ್. ಓಹೋ,
ಆರ್ಸ್ಕೊಂಡು
ಮಲಪ್ರಭಾ ನದಿ ಅಂತ ಹೇಳಿ ನದಿ ಅದ, ಆ ನದಿ ಒಳಗೆ ತೊಳಿಬೇಕು.
ಹೌದು, ಮಲಪ್ರಭಾ ನದಿ.
ಅದು ತೊಳೆದು ಅಲ್ಲಿ ಕ ಕುಟ್ಟಿ ಅದನ್ನು ಗೋಪಾಲಕೃಷ್ಣ ದೇವರಿಗೆ ನೈವೇದ್ಯ ಇಟ್ಟು ಅದನ್ನು ಸ್ವೀಕಾರ ಮಾಡ್ತಿದ್ರು. ಅದನ್ನು ಹದಿಮೂರು ವರ್ಷ ಮಾಡಿದ್ದು ಅಲ್ಲಿ ಮನವಳ್ಳಿ ಒಳಗೆ.
ಹ್ಮ್
ಮನವಳ್ಳಿಯಲ್ಲೇ ಹದಿಮೂರು ವರ್ಷ ಮಾಡಿ ಅಲ್ಲೇ ಅವ್ರಿಗೆ ಹೆಂಡತಿ ಅವ್ರ ಹೆಣ್ಮಕ್ಳು ಕಾಲು ಆದಮೇಲೆ ಆಶ್ರಮ ತಗೊಂಡ ಮೇಲೆ ವಿಷ್ಣು ತೀರ್ಥರು ಅಂತ ಹೇಳಿ ಬಂದಿದ್ದೆ. ಮತ್ತು ಮೋದಪುರ ಇದು.
ಹ್ಮ್ ಹ್ಮ್
ಮೋದಪುರಕ್ಕೆ ಬಂದು ಇಲ್ಲೇ ಈಶ್ವರ ದೇವಸ್ಥಾನದೊಳಗೆ ಇಲ್ಲಿ ಹೋಗಿ ಕೆಲವೊಂದು ದಿವಸ ಅಲ್ಲೇ ತಪಸ್ಸು ಮಾಡಿ ಶಿಷ್ಯಂದ್ರಿಗೆ ಪಾಠವನ್ನು ಹೇಳಿ ಆಮೇಲೆ ಇಲ್ಲೇ ಇದ್ದುಕೊಂಡು ನೂರ ಎಂಟು ಸಾರಿ ಸುಧಾಮಂಗಳವನ್ನು ಮಾಡಿ ಈ ಜಗದಲ್ಲಿ ಅವರು ಮತ್ತೆ ಮುಂದೆ ಬದರಿಕಾಶ್ರಮಕ್ಕೆ ಹೋಗ್ಬೇಕಂತ ಅಂದ್ಕೊಂಡ್ರು.
ಹ್ಮ್ ಹ್ಮ್
ಅಂದ್ರೆ
ಮೂರಾವತಿ ಬದರಿಕಾಶ್ರಮಕ್ಕೆ ಹೋಗ್ಬೇಕಂದ್ರು ಜಯತೀರ್ಥರು ಅವ್ರನ್ನ ಅಡ್ಡ ಹಾಕಿದ್ರು ಶೇಷ ರೂಪವಾಗಿ.
ಹ್ಮ್
ನೀವು ಬದರಿ ಯಾತ್ರೆ ಮಾಡ್ಲಿಕ್ಕೆ ಬಂದಿಲ್ಲ, ನಮ್ಮ ಗ್ರಂಥಕ್ಕೆ ಟಿಪ್ಪಣಿ ಬರೆದು ನಮ್ಮ ಒಂದು ಗ್ರಂಥಕ್ಕೆ ಸಾರೋದ್ಧಾರ ಕೆಲವೊಂದು ವಿಷಯಗಳನ್ನು ತಿಳಿಸ್ಬೇಕು, ಬಂದು ಜಗ ಭಕ್ತರಿಗೆ ಅನುಗ್ರಹ ಆಗ್ಬೇಕಾಗಿ ನಿಮ್ಮಿಂದ ನಿಮ್ಮದು ಮುಂದೆ ಪ್ರಖ್ಯಾತವಾಗಿ ಬೆಳಿಬೇಕಾಗ್ಯದ, ನೀವು ಹೋಗಬಾರ್ದು ಅಂದಾಗ ಅಂತಂದ್ರೆ ಅವು ಬದ್ರಿನಾರಾಯಣ ದೇವ್ರ ದರ್ಶನ ಆಗಲಿಲ್ಲ ಸ್ವಾಮಿ ನನಗೆ, ನೀನು ನಿಂದು ಅಂತಂದಾಗ ಬದ್ರಿನಾರಾಯಣ ದೇವರು ಸ್ವತಃ ಅವರು ಬೆಳಗಾವಿಯಲ್ಲಿ ನಾಲ್ಕು ಗಂಟೆ ಅವ್ರ ಸ್ವಪ್ನದಲ್ಲಿ ದರ್ಶನ ಕೊಟ್ಟರು.
ಹ್ಮ್.
ಲಕ್ಷ್ಮೀ ಸಹಿತವಾಗಿ ನಾನು ಬದ್ರಿನಾರಾಯಣ ಇಲ್ಲಿಯೇ ಬರ್ತೀನಿ, ನಾ ಇಂಥಲ್ಲಿ ಸ್ವಯಂಭೂ ಆಗ್ತೀನಿ, ನೀವು ಬಂದು ಪ್ರತಿಷ್ಠಾಪನೆ ಮಾಡಿದಾಗ ಕುಶಾವತಿ ನದಿ ಅಂತ ಹರಿದದ. ಆ ನದಿ ತ್ರಿವೇಣಿ ಸಂಗಮದಲ್ಲಿ ಅದು ಡಬ್ಬ ಬಿದ್ದಿತ್ತು, ಅದು ಸ್ವಯಂ ಬದ್ರಿನಾರಾಯಣ ದೇವರು.
ಹ್ಮ್.
ಅದು ತೊಗೊಂಬಂದ್ರು.
ಹಿಂದ್ಗಡೆ ವಿಷ್ಣು ತೀರ್ಥರೇ ತಪಸ್ಸು ಮಾಡಿ ವಿಷ್ಣು ತೀರ್ಥರೇ ಮಾಡಿದ್ದು
ಹ್ಮ್.
ಹ್ಮ್.
ಹ್ಞೂ,
ಪ್ರತಿಷ್ಠಾಪನೆ.
ಸ್ವಯಂಭೂ. ಹ್ಮ್.
ಬದ್ರಿ ಇದು ದಕ್ಷಿಣ ಬದ್ರಿ, ಅದು ಉತ್ತರ ಬದ್ರಿ.
ಉತ್ತರ
ಇಲ್ಲಿ ಬಂದು ಹೋದ್ರೆ ಬದ್ರಿ ಯಾತ್ರೆ ಮಾಡೋ ಫಲ ಸಿಗ್ತದೆ.
ಓಹೋ ಹೋ.
ವಿಷ್ಣು ತೀರ್ಥ ದರ್ಶನ ಮಾಡ್ಬೇಕಂತ ಇವತ್ತಿನ ದಿವಸ ಇದ್ದರೆ ಅವ್ರು ಕರ್ಕೊಂಬಂದು ದರ್ಶನ ಮಾಡಿಸಿ ವಿಶೇಷ
ಅಬ್ಬಾ
ಮಾಡುತ್ತೆ.
ಅನುಗ್ರಹ ಮಾಡ್ತಾರೆ.
ಅಬ್ಬಾ ಅಬ್ಬಾ, ಭಾರಿ ಬಿಡ್ರಿ.
ಖರೆ ಅದು.
ತೋರ್ಸಿದ್ರು ಬಂದಿರಂಗಿಲ್ಲ ಅವ್ರು.
ಅನ್ಸ್ರಿ.
ದೊಡ್ಡ ಯತಿಗಳು, ದೊಡ್ಡ ಯತಿಗಳು.
ಹೌದು, ದೊಡ್ಡ ಯತಿಗಳು. ಎಷ್ಟೋ ಎಲ್ಲ ಇದ್ದಿದ್ದೇ ಅವರು ಐವತ್ತು ವರ್ಷ.
ನೋಡಿ.
ಐವತ್ತು ವರ್ಷದಲ್ಲಿ ಅಷ್ಟು ಸಾಧನೆ ಮಾಡ್ಯಾರ, ಅಷ್ಟು ಗ್ರಂಥಗಳನ್ನು ರಚನೆ ಮಾಡ್ಯಾರ, ಅಷ್ಟೆಲ್ಲ ಭಗವದ್ಭಕ್ತರವರು, ಸಿದ್ಧಿ ಪುರುಷರು ಅವರೆಲ್ಲ.
ನಿತ್ಯ ಅನುಸಂಧಾನಕ್ಕೆಲ್ಲ ಅವೇ ಚತುರ್ದಶಿ, ಷೋಡಶಿ.
ಆಮೇಲೆ ಗೋಪಾಲಕೃಷ್ಣ ದೇವರು ಉಪಾಸನ ಮೂರ್ತಿ ಅವ್ರದ್ದು.
ಹ್ಮ್
ಹಿಂಗಾಗಿ ಏನಪ್ಪ ಅಂತಂದ್ರೆ ರುದ್ರಾಂಶ ಸಂಭೂತರವರು.
ಹ್ಮ್
ಆಮೇಲೆ ಏನಪ್ಪ ಅಂತಂದ್ರೆ ಅವರು ಇಲ್ಲೇ ಶಿಷ್ಯಂದ್ರು ಕೂಡ ಕಲಿಯನ್ನು ತೋರ್ಸ್ಯಾರ ಅವರು.
ಹ್ಮ್.
ಆ ಈಶ್ವರ ದೇವಸ್ಥಾನದೊಳಗೆ ಕಲಿ ಪ್ರವೇಶ ಆದರೆ ಕಲಿ ಹೆಂಗೆ ಬರ್ತಾನ ಕಲಿ ಅಂತಂತೇಳಿ ಶಿಷ್ಯಂದ್ರು ತೋರ್ಸ್ಯಾರ.
ಹ್ಮ್
ಒಂದು ಕಂಬಳಿ ಹಿಡ್ಕೊಂಡು, ಒಂದು ಕಂಬಳಿ ಹಾಕಿಕೊಂಡು, ಒಂದು ನಾಯಿಯನ್ನು ಹಿಡ್ಕೊಂಡು ಸಣ್ಣ ಕಂದಿಲ್ ಚಿಮಣಿ ಅಂತ ಕತ್ತಲ್ದಾಗ ಕಾಣಿಸ್ಲಾರ್ದಂತ ಒಬ್ಬ ಹೊಂಟಿರ್ತಾನ, ಅವನೇ ನೋಡ್ರಿ ಕಲಿ ಅಂತಂತೇಳಿ ಅವರು ರುದ್ರದೇವ್ರನ್ನ ಕೇಳ್ಕೊಂಡ್ರು.
ಹ್ಮ್.
ನಾವು ಇಲ್ಲಿ ಇರ್ಬೇಕಂತ ಬಯಸಿದ್ದೇವೆ, ಅದ್ರ ಸಲುವಾಗಿ ಮುಂದೆ ಇನ್ನು ಕ ಎಂದು ಎಂದು ಅಂತಂತ ಕಲಿ ಇಲ್ಲಿ ಪ್ರವೇಶ ಆಗಬಾರ್ದು, ಕಲಿ ಇನ್ನು ಒಟ್ಟ ಕಾಣಿಸ್ಬಾರ್ದು ಅಂತಂತ ಹೇಳಿ ಆ ಹಿಂಗಾಗಿ ಏನಪ್ಪ ಅಂತಂದ್ರೆ ಅವ್ರು ಕಲಿ ನಿಗ್ರಹಣ ಮಾಡ್ಯಾರ.
ಕಾಣಿಸ್ಬಾರ್ದು.
ಕಲಿ ನಿಗ್ರಹಣ ಮಾಡಿದ್ದಕ್ಕೆ ಅಂತಂದ್ರೆ ಯಾವುದೇ ಅಂತಂದ್ರೆ ಒಬ್ಬ ಜನರು ಯಾರೇ ವಿಷ್ಣು ತೀರ್ಥ ದರ್ಶನಕ್ಕೆ ಇಲ್ಲಿ ಬಂದು ಕೂಡ ಅವ್ರದ್ದು ಏನೇ ಅಂತಂದ್ರೆ ದೋಷಗಳಿದ್ರು ಕೂಡ ಅವ್ರನ್ನ ದರ್ಶನ ಮಾಡಿದ್ರೆ ಆ ದೋಷಗಳು ಹೋಗ್ತಾವ ಅಂತಂತೇಳಿ ವಿಶೇಷ ಅನುಗ್ರಹ ಮಾಡ್ಯಾರ.
ಪರಿಹಾರ
ಹ್ಮ್.
ರುದ್ರದೇವರೇ ಹೇಳ್ಯಾರ, ನಿಮ್ಮ ದರ್ಶನ ಮಾಡಿದ್ರೆ ಸಾಕು ಅವ್ರ ದೋಷಗಳು ಹೋಗ್ತಾವ ಅಂತೇಳಿ ಅವರೇ ಹೇಳ್ಯಾರ.
ಕಲಿ ಸಂಪತ್ತು ಬರೋದು
ಹಾಂ ಹಾಂ ಹಾಂ.
ಹಾಂ.
ಸಂತೋಷ.